ನಮಸ್ಕಾರ, ನಾನು Vittal Rishan, Sports Kannada represent Middle East representative representative. ನನ್ನೊಟ್ಟಿಗೆ Sameer Mallar sir, Mister Voice of Mangalore ಅಂತ ಫೇಮಸ್ ಆದಂಥ ಕಮೆಂಟೇಟರ್ ನನ್ನೊಟ್ಟಿಗಿದ್ದಾರೆ. ಇಲ್ಲಿ ನಾವು ಬದ್ರಿಯ ಪ್ರೀಮಿಯರ್ ಲೀಗ್ ಸೀಸನ್ ಏಯ್ಟ್ ಬಿಜಾಯ್ಸ್ ಕ್ರಿಕೆಟ್ ಗ್ರೌಂಡ್ ಅಲ್ಬತೈದಲ್ಲಿದ್ದೇವೆ. ಸಮೀರ್ ಸರ್, ನಿಮ್ಮ ನಿಮ್ಮ ಬಗ್ಗೆ ಇಂಟ್ರೊಡಕ್ಷನೇ ಬೇಡ, ಬಟ್ ಆದರೂ ಎಲ್ಲಿ ಊರು ಸರ್ ನಿಮ್ಮದು, ಮತ್ತು ಹೇಗೆ ನಿಮ್ಮ ಕ್ರಿಕೆಟ್ ಕಮೆಂಟ್ರಿ ಜರ್ನಿ ಸ್ಟಾರ್ಟ್ ಆಯಿತು?
ಆ್ಯಕ್ಚುಲಿ ನನ್ನ ಊರು ಮಲಾರ್ ಅಂತ.
ಹಾಂ ಹಾಂ
ಓಕೆ, ಅದು ಸಮೀರ್ ನಾನು ಫೇಮಸ್ ಆಗುವಾಗ ನನ್ನ ಊರು ಕೂಡ ಫೇಮಸ್ ಆಗಬೇಕೆಂಬ ಉದ್ದೇಶದಿಂದ ಅದರಲ್ಲಿ ಮಲಾರ್ ಕೂಡ ಆ್ಯಡ್ ಮಾಡಿದೆ.
ಹಾಂ ಸರಿ,
ಸೊ ಈಗ ನನ್ನ ಜೊತೆ ನನ್ನ ಊರು ಕೂಡ ಫೇಮಸ್ ಆಗ್ತಾ ಇದೆ ಆ ಹೆಸರು. ಸೊ ಅದಕ್ಕಾಗಿ ಆಗಿತ್ತೆ. ಟೂ ತೌಸಂಡ್ ಸೆವೆಂಟೀನಲ್ಲಿ ನನ್ನ ಆ್ಯಕ್ಚುಲಿ ಕಮೆಂಟೇಟರ್ ಜರ್ನಿ ಸ್ಟಾರ್ಟ್ ಆಗಿತ್ತು.
ಓಕೆ ಓಕೆ,
ಸೊ ದೇವರ ದಯದಿಂದ, ನನ್ನ ಅಭಿಮಾನಿಗಳ ಪ್ರಾರ್ಥನೆಯಿಂದ ಇವತ್ತು ಬಿಜಾಯ್ಸ್ ಕ್ರಿಕೆಟ್ ಸಂಸ್ಥೆ ಯು ಎ ಇ ಶಾರ್ಜಾದಲ್ಲಿ ಅಫಿಷಿಯಲ್ ಕಮೆಂಟೇಟರ್ ಆಗಿ ಈ ಸಂಸ್ಥೆಗೆ ನಾನು ಬಂದಿದ್ದೇನೆ.
ಖಂಡಿತ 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 ಖಂಡಿತ. ಸ- ಸಮೀರ್ ಮಲ್ಲಾರ್ ಸರ್, ಈಗ ಈಗಿನ ಕ್ರಿಕೆಟಿಗೂ ನಮ್ಮ ಹಿಂದಿನ ಕ್ರಿಕೆಟಿಗೂ ಏನು ಡಿಫ್ರೆನ್ಸ್ ಸರ್, ಏನು ವ್ಯತ್ಯಾಸ?
ನಾವು ಊರಲ್ಲಿ ನೋಡೋದಾದರೆ ನಿಮಗೆ ಗೊತ್ತಿರ್ಬೋದು, ಮೊದಲೆಲ್ಲ ಕ್ರಿಕೆಟ್ ಅಂದರೆ ಎಂಟ್ರಿ ಫೀಸ್ ಎಲ್ಲ ಆಟಗಾರರು ಮೂವತ್ತು ಮೂವತ್ತು ಇಪ್ಪತ್ತು ಇಪ್ಪತ್ತು ಹಾಕಿ ಆಡಿ ಅವರು ಹನ್ನೊಂದು ಜನ ಹಾಕಿ ಕ್ರಿಕೆಟ್ ಆಡ್ತಾ ಇದ್ದರು.
ಕರೆಕ್ಟ್ ಆಡ್ತಾ ಇದ್ರು.
ಆದರೆ ಈಗ ಏನಾಗಿದೆ ಅಂದರೆ ಆಟಗಾರರಿಗೆ ಹಣ ಕೊಟ್ಟು ಕ್ರಿಕೆಟ್ ಆಡಿಸ್ತಾ ಇದ್ದಾರೆ, ಫೆಸಿಲಿಟಿ ಇದೆ.
ಹೌದು ಹೌದು, ಫೆಸಿಲಿಟಿ ಈಗ ಜಾಸ್ತಿ.
ಮೊದಲೆಲ್ಲ ಒಂದು ಒಂದು ಸಾವಿರ ಪ್ರಥಮ ನಗದು ಇದ್ರೂ ಅದು ದೊಡ್ಡದು.
ಖಂಡಿತ,
ಈಗ ಐವತ್ತು ಸಾವಿರ ಒಂದು ಲಕ್ಷ ಎಂಟ್ರಿ ಫೀಸೇ ಇದೆ, ಹತ್ತು ಲಕ್ಷ ಇಪ್ಪತ್ತು ಲಕ್ಷ ನಗದು ಬಹುಮಾನ ಕೂಡ ಇದೆ.
ಹೌದು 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 ಹೌದು
ಸೊ ಆವತ್ತಿನ ಕ್ರಿಕೆಟ್ಗೆ ಅಂದರೆ ಕ್ರಿಕೆಟ್ಗೆ ತುಂಬ ಮಹತ್ವ ಇತ್ತು.
ಹಾಂ ಹಾಂ
ಆದರೂ ಈಗ ಏನಂದರೆ ಸ್ಪೆಷಲಿಯಾಗಿ ನಮ್ಮ ಮಂಗಳೂರು ಪ್ರದೇಶದಲ್ಲಿ ನೋಡೋದಾದರೆ ಈಗ ಅಂಡರ್ಆರ್ಮ್ ಕ್ರಿಕೆಟ್ ಭಾಳಷ್ಟು ಬೆಳೆದಿದೆ.
ಓಕೆ,
ಅಂಡರ್ಆರ್ಮ್ ಕ್ರಿಕೆಟ್ ಕೆಲವೊಂದು ಮೀಡಿಯಾಗಳ ಕಾರಣದಿಂದ ನಿಮ್ಮಂಥವರು ಕ್ರಿಕೆಟನ್ನು ಭಾಳಷ್ಟು ಬೆಳೆಸಿದ್ದೀರಾ. ಕ್ರಿಕೆಟ್ ಒಳ್ಳೆ ರೀತಿಯಲ್ಲಿ ನಡೀತದೆ. ಅಂಡರ್ಆರ್ಮ್ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇದೆ. ಅದಕ್ಕೆ ಆಟಗಾರರ ಜೊತೆಗೆ ಜೊತೆಗೆ ಆಯೋಜಕರಿಗೆ ಕೂಡ thanks ಹೇಳಬೇಕು. ಜೊತೆಗೆ ಈ ಮೀಡಿಯಾಗಳು ಯಾವುದು ಈ ಲೈವ್ ತೋರಿಸ್ತಾರೆ ಅವರೆಲ್ಲ, ಅದರಲ್ಲಿ ನಿಮ್ಮ ಸ್ಪೋರ್ಟ್ಸ್ ಕನ್ನಡ ಮೀಡಿಯಾಗಳು ಕೂಡ ಆಟಗಾರರನ್ನು ಒಂದು ಒಳ್ಳೆ ರೀತಿಯಲ್ಲಿ ಬೆಳೆಯಲು ನೀವು ಅವಕಾಶವನ್ನು ನೀಡಿದ್ದೀರಾ.
ಆಯ್ತು ಆಯ್ತು. ಈಗ ನೀವು ಮುಂದಿನ ಕ್ರಿಕೆಟರ್ಸ್ನವರಿಗೆ, ಈಗ ಹತ್ತನೇ ಕ್ಲಾಸ್ ಹನ್ನೆರಡನೇ ಕ್ಲಾಸ್ ಓಡುವ ಆ, ಈ ಕ್ರಿಕೆಟರ್ಸ್ನವರಿಗೆ ಏನು ಬುದ್ಧಿ ಮಾತು ಹೇಳ್ಬೇಕಂತಿದ್ದೀರಿ ಸರ್? ಅಂದರೆ ಕೆಲವರೆಲ್ಲ ಜಾಬನ್ನು ಬಿಟ್ಟು ಸ್ಟಡಿ ಬಿಟ್ಟು ಖಾಲಿ ಕ್ರಿಕೆಟ್ನ ಹಿಂದೆ ಹೋಗ್ತಿದ್ದಾರೆ, ಅವ್ರ ಬಗ್ಗೆ ಅವ್ರ ಮಕ್ಕಳ ಬಗ್ಗೆ ಏನು ಹೇಳ್ಬೇಕಂತಿದ್ದೀರಿ?
ನೋಡಿ, ನಮ್ಮದು ಭಾರತ ದೇಶ ವಿಶಾಲವಾದ ದೇಶ. ಎಷ್ಟೇ ಟ್ಯಾಲೆಂಟ್ ಇದ್ರೂ ಎಲ್ಲರಿಗೂ ಅವಕಾಶ ಸಿಗಲ್ಲ. ನಾನು ಏನು ಹೇಳ್ದೆ ಅಂದರೆ ವಿದ್ಯಾಭ್ಯಾಸಕ್ಕೆ ಪ್ರಾಮುಖ್ಯತೆ ಕೊಡಿ, ಅದರ ಜೊತೆಗೆ ನೀವು ಕ್ರಿಕೆಟ್ ಆಡಿ.
Correct.
ನಿಮ್ಮಲ್ಲಿ ಎಕ್ಸ್ಟ್ರೀಮ್ ಟ್ಯಾಲೆಂಟ್ ಇದ್ದರೆ, ನೀವು ನಿಮ್ಮಲ್ಲಿ ಅಂಥ ಒಂದು ಗುಣಮಟ್ಟ ಇದ್ದರೆ, ಎಕ್ಸ್ಟ್ರೀಮ್ ಟ್ಯಾಲೆಂಟ್ ಬೇಕು ನಮ್ಮ ದೇಶದಲ್ಲಿ, ಹಾಗಿದ್ರೆ ಮಾತ್ರ ನೀವು ಕ್ರಿಕೆಟ್ಗೆ ಜಾಸ್ತಿ ಪ್ರೋತ್ಸಾಹ ಕೊಡಿ, ನಿಮಗೆ ದೊಡ್ಡ ಮಟ್ಟದಲ್ಲಿ ಬೆಳೆಯಲು ಸಾಧ್ಯ ಆಗ್ತದೆ. ಆದರೆ ನಾವು ನಾರ್ಮಲ್ ಕ್ರಿಕೆಟ್ ಆಡುವ ಸಂದರ್ಭದಲ್ಲಿ ವಿದ್ಯಾಭ್ಯಾಸವನ್ನು ಬಿಟ್ಟು ನೀವು ಕ್ರಿಕೆಟ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಡಿ.
Thank you so much Sameer Mallar sir. Sameer Mallar sir ಇಲ್ಲಿ ಬದ್ರಿಯ ನಮ್ಮ ಬದ್ರಿಯ ಪ್ರೀಮಿಯರ್ ಲೀಗ್ ಸೀಸನ್ ಏಯ್ಟಲ್ಲಿ ಮೇನ್ ಕಮೆಂಟೇಟರ್ ಒಟ್ಟಿಗೆ ಇಲ್ಲಿ ಇದ್ದಾರೆ. ಸೊ ಎಲ್ಲ ನಮ್ಮ ಬದ್ರಿಯ ಪ್ರೀಮಿಯರ್ ಲೀಗ್ ಸೀಸನ್ ಏಯ್ಟ್ ನಮ್ಮ ಟೀಮಿನವರಿಗೆ ಆಲ್ the best, committee ಮೆಂಬರ್ಸ್ನವರಿಗೆ all the best, ಬಂದವರಿಗೆಲ್ಲ ತುಂಬ thank you so much.
ಮತ್ತೊಂದು ವಿಚಾರ ಏನೆಂದರೆ ನೋಡಿ, ನಾನು ಮೀಡಿಯಾದ ಬಗ್ಗೆ ಹೇಳುವಾಗ ಸ್ಪೋರ್ಟ್ಸ್ ಕನ್ನಡ ಮಿಡ್ಲ್ ಈಸ್ಟಲ್ಲಿ ಬಹಳಷ್ಟು ಉತ್ತಮ ಕಾರ್ಯ ಮಾಡ್ತಾ ಇದೆ. ನಮ್ಮ ನೋಡುಗರಲ್ಲಿ ಎಲ್ಲರಲ್ಲಿ ಒಂದು ವಿನಂತಿ ಅಂದರೆ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಹಕಾರದಿಂದಲೇ ನಾವು ಇನ್ನಷ್ಟು ಬೆಳೆಯಲಿಕ್ಕೆ ಸಾಧ್ಯವಾಗಲಿದೆ. Thank you so much.
ಹಾಂ, ಓಕೆ, ಕೊಡುವ.